ನಂಗೆ ಇವ್ರು ನೋಡುವಾಗ ಈ ಮಲಯಾಳಂ ಫ್ಲೇವರ್ ಕಾಣಿಸುತ್ತೆ ನಂಗೆ, ಆ ಆ ಲುಕ್ ಅಲ್ವಾ?
Acting correct.
ನಿಮ್ಗೆ ಯಾರು ಹೇಳಿದಾರ ಸರ್?
ಮಲಯಾಳಂದು ಯಾರು
ನಿಜ ಆಕ್ಚುಲಿ ಚೇಟ ಚೇಟ ಕಂಡಂಗೆ ಕಾಣ್ತೀರಾ ನೀವು. ಆ ಕಡೆ ಎಲ್ಲ ಹೀರೋಗೆಲ್ಲ ಚೇಟ ಅಂತ ಹೇಳ್ತಾರಲ್ಲ, ಹೌದು?
ಹ್ಮ್
ನಿಮ್ಗೆ ನಿಮ್ಗೆ ಅನ್ಸಿದ್ಯಾ ಮ್ಯಾಮ್ ಲುಕ್?
ಅಂದ್ರೆ ಅವ್ರ ಈ ಪಾತ್ರಕ್ಕೋಸ್ಕರ ಈ ಬಿಯರ್ಡ್ ಎಲ್ಲ ಕಂಟಿನ್ಯೂ ಮಾಡಿದ್ದು, ಇಲ್ಲಾಂದ್ರೆ ಇನ್ನೂ ಇನ್ನೂ ಮುಗ್ಧತೆ ಕಾಣಿಸ್ತಿತ್ತು ಅವ್ರ ಮುಖದ.
ಹಾ ಹಾ ಇನ್ನೂ ಮುಗ್ಧತೆ ಇದ್ರಿಂದ ಕಾಣಿಸ್ತಿಲ್ಲ ಅಂತ ಹೇಳಿ.
ಯಾ, ತುಂಬಾ. ಹಾ ಹಾ
ಯಾಕೆ ಸರ್ ನೀವು ಇಷ್ಟು ಮುಗ್ಧ? ಯಾರು ಹೇಳಿದ್ದು ಯಾರು ಹೇಳಿದ್ದು ಅಂತೆ?
ಹಂಗೇನಿಲ್ಲ
Nation wants to know Sachin.
ಹಂಗೇನಿಲ್ಲ, ಅದು ಪ್ರಾಬ್ಲಿ my nature ಅಷ್ಟೆ.
ತುಂಬಾ ಹೀಗೆ ಎಷ್ಟ್ ಬೇಕಷ್ಟು ಮಾತಾಡೋದ ಅಥವಾ ಹೆಂಗೆ?
ಹ್ಞೂ
ನಾನು ಅವ್ರ ಹತ್ರ ಕೇಳ್ತಾ ಇದ್ದೆ, ಹೀರೋ ಸ್ವಲ್ಪ ಕಡಿಮೆ ಮಾತಾಡೋದ ಮೇಡಮ್? ಏನೂ ಇಲ್ಲ, ಇಂಟ್ರೆಸ್ಟಿಂಗ್ ಅನ್ಸಿದ್ರೆ ಮಾತಾಡ್ತಾರೆ ಅವರು ಅಂತ ಅಂತ ಅಂದ್ರು. ಮಾತು ಕಡಿಮೆನಾ ಹೇಗೆ?
ಯೂಶಲಿ ಮಾತು ಕಡಿಮೆನೆ, ನನ್ನ ಸರ್ಕಲ್ ಬಿಟ್ಟು ನಾನು ಹೊರಗಡೆ ಜಾಸ್ತಿ ಮಾತಾಡಲ್ಲ.
ಹಾ
ಎಷ್ಟು ರಿಕ್ವೈರ್ಮೆಂಟ್ ಇರುತ್ತೆ ಅಷ್ಟೇ, ಅದು ಬಿಟ್ಟರೆ ಇಲ್ಲ.
ಇಲ್ಲ. ಓಕೆ, ಈಗ ಟ್ರೇಲರ್ ರಿಲೀಸ್ ಆಯ್ತು, ಒಳ್ಳೆ ವ್ಯೂಸ್ ಆಯ್ತು.
ಹ್ಞೂ
ನಾನು ಗಮನಿಸ್ತಿದ್ದೆ ಟ್ರೇಲರ್ ಒಳ್ಳೆ ಕಮೆಂಟ್ಗಳು ಕೂಡ ಇದೆ, ಪಾಸಿಟಿವ್ ಆಗಿ ಜನ ಕಮೆಂಟ್ಗಳು ಮಾಡಿದ್ದಾರೆ ಈ ಸಿನಿಮಾದ ಬಗ್ಗೆ.
ಹ್ಞೂ
ನಿಮ್ಮ ತಂದೆಯವರು ಟ್ರೇಲರ್ ನೋಡಿದ್ರ ಸರ್? ಏನ್ ಹೇಳಿದ್ರು ಸರ್?
ಟ್ರೇಲರ್ ನೋಡಿ ಅವ್ರಿಗೆ ಖುಷಿ ಆಯಿತು. ಅಂದರೆ ನಾ ಅವರು ಯಾವಾಗಲೂ ಹೇಳಿರೋದು ಏನಂದರೆ, ನಮ್ಮ ಕೆಲಸ ಬೇರೆಯವ್ರು ಮಾತಾಡಬೇಕು, ನಾವು ಮಾಡ್ತಾ ಇರೋ ಕೆಲಸದ ಬಗ್ಗೆ ನಾಲ್ಕಾರು ಜನ ಮಾತಾಡಿದಾಗ ಅದಕ್ಕೆ ಸಕ್ ಜರ್ನಿ ಚೆನ್ನಾಗಿರುತ್ತೆ, ಫ್ರೂಟ್ಫುಲ್ ಆಗಿರುತ್ತೆ ಅಂತ.
ಹ್ಮ್ ಹ್ಮ್
ಸೊ ಅವ್ರಿಗೆ ಎಲ್ಲ ಸ್ಟೇಜಲ್ಲಿ ಬೇರೆ ಕಡೆ ಹೋದಾಗೆಲ್ಲ ಫಿಲಮ್ ಬಗ್ಗೆ ಪಾಸಿಟಿವ್ ಒಪಿನಿಯನ್ ಬರ್ತಿದ್ದಾಗ ನಮಗೆ ಬಂದು ಕೇಳೋರು, ನಿಜವಾಗ್ಲೂ ಇದು ಪಾಸಿಟಿವ್ ಆಗಿ ಬರ್ತಿದ್ಯಾ ಅಥವಾ ನನ್ನ ಹತ್ರ ಸುಮ್ಮನೆ ಬಂದು ಜನ ಹೇಳ್ತಾ ಇದಾರಾ ಏನಿದು?
ಹ್ಮ್ <laughs>
ಇಲ್ಲ, ನಮಗೂ ಪಾಸಿಟಿವ್ ಆಗಿ ಬರ್ತಾ ಇದೆ, ನೋಡೋಣ ರಿಲೀಸ್ ಆದಮೇಲೆ ಏನಾಗುತ್ತೆ ನೋಡೋಣ ಅಂತ ಹಂಗೆ ಮಾತಾಡ್ಕೊಂಡ್ವಿ ಅಷ್ಟೇ.
ಓಕೆ.